ಬರುವುದಕ್ಕ ಒಂದಿನ ಹೋಗುದಕ್ಕ.
ಹೌದಾ?
ಕುಂತು ಎಷ್ಟು ದಿನ ಕಾಯ್ಬೇಕ? ಬೀಳಬ್ಯಾಡೋ ತಳಕ, ಮುಟ್ಟುದಿಲ್ಲ ದಡಕ, ಸುಮ್ಮೇರೋ ಸಾಹಿತ್ಯ ಸುಮಕ.
ಒಂದಿನ ಬರುವುದಕ್ಕ, ಒಂದಿನ ಹೋಗುದಕ್ಕ, ಕುಂತು ಎಷ್ಟು ದಿನ ಕಾಯ್ಬೇಕ? ಬೀಳಬ್ಯಾಡು ತಳಕ, ಮುಟ್ಟುದಿಲ್ಲ ದಡಕ, ಒಮ್ಮೇರೋ ಸಾಹಿತ್ಯ ಸುಮಕ.
ಶ್ರೇಷ್ಠ ಜನ್ಮ ಕೊಟ್ಟು ಬಂದಿದಿ ನೀ ಮರುತಕ, ಬಂದ ಮ್ಯಾಲ ಮಾಡತ್ತಿದಿ ಯಾಕೋ ಮುರಕ? ಬಡದಾಡತಿಯಾಕ, ನಿಂದ ಅನ್ನೋದು ಎಲ್ಲಿ ತುಲೇಕ? ಬಾಡಿಗೆ ಮನೆಯಾಗ, ಬಾಡಿಗೆ ಮನೆಯಾಗ ಎತ್ತಿದ ಮೂರ್ಖ, ನೀ ಬಂದಿದಿ ಬಾಡಿಗೆ ಕಟ್ಟಿ ಹೋಗಕ. ಬಾಡಿಗೆ ಮನೆಯಾಗ ಎದ್ದಿದ ಮೂರ್ಖ, ನೀ ಬಂದಿದಿ ಬಾಡಿಗೆ ಕಟ್ಟಿ ಹೋಗಕ.
ಒಂದಿನ ಬರುವುದಕ್ಕ, ಒಂದಿನ ಹೋಗುದಕ್ಕ, ಕುಂತು ಎಷ್ಟು ದಿನ ಕಾಯ್ಬೇಕ?
ಬೀಳಬ್ಯಾಡ ತಳಕ ಮುಟ್ಟುದೆಲ್ಲೋ ದಡಕ, ಸೊಮ್ಮೇರು ಸಾಯ್ತಿ ಸುಮಕ.
ಆಸೆ ಮಾಡಿ ಜನ್ಮ ವ್ಯರ್ಥ ಮಾಡಿ ಕಡಿತಕ, ಕೆಟ್ಟ ಮ್ಯಾಲ ಬುದ್ಧಿ ಬಂದರೇನು ಸ್ವಾರ್ಥಕ. ಕಳ್ಕೊಂಡು ಕೊಟ್ಟನಂತ ಮಾಡ್ತಿದೆ ದುಃಖ, ಏನೇನೋ ತಂದಿದಿ ಬರುವಾಗ ಬೌಕ. ಮೆಚ್ಚಿ ಕುಂತಿದಿ, ಮೆಚ್ಚಿ ಕುಂತಿದಿ ಹೊಲ ಮನೆ ಕ್ಷಣಿಕ, ಯಾರಿಗೂ ಹೇಳದೆ ಹೋಗುತ್ತೆ ಬಿಟ್ಟಲ್ಲ ಬದುಕ.
ಏನು
ಮೆಚ್ಚಿ ಕುಂತಿದಿ ಹೊಲ ಮನೆ ಕ್ಷಣಿಕ, ಯಾರಿಗೂ ಹೇಳದೆ ಹೋಗುತ್ತೆ ಬಿಟ್ಟಲ್ಲ ಬದುಕ.
ಒಂದಿನ ಬರೋದಕ್ಕ ಒಂದಿನ ಹೋಗೋದಕ್ಕ, ಕುಂತು ಎಷ್ಟು ದಿನ ಕಾಯ್ಬೇಕ? ಬೀಳಬ್ಯಾಡು ತಳಕ ಮುಟ್ಟುದೆಲ್ಲೋ ಧಡಕ, ಸೊಮ್ಮೇರೋ ಸಾಯ್ತಿ ಸುಮಕ.
ಎದ್ದ ಭೂಮಿ ಎದ್ದ ಐತಿ ತಿಳಕೊರ ಮನಕ, ಆಸ್ತಿಗಾಗಿ ಬಿದ್ದು ನೀ ಜಗಳಕ. ಯಾರ್ದ ಹೊಲ ಯಾರ್ದ ಮನೆಗೆ ಅಂತೆ ಮಾಲೀಕ, ಮರೆತ ಕುಂತಿದಿ ಮಾಡ್ಕೋ ತರಕ. ಅಲ್ಲಿಂದಲೇ ಬಿಟ್ಟು ಅಲ್ಲಿಂದ ಅಲ್ಲೇ ಬಿಟ್ಟು ಹೋಗ್ಯಾರ ಮ್ಯಾಕ, ಸತ್ತು ಹುಟ್ಟಿ ಮತ್ತೆ ಬರ್ತೀರಾಕ. ಅಲ್ಲಿಂದಲೇ ಬಿಟ್ಟು ಹೋಗ್ಯಾರ ಮ್ಯಾಕ, ಸತ್ತು ಹುಟ್ಟಿ ಮತ್ತೆ ಬರ್ತೀರಾಕ.
ಒಂದಿನ ಬರೋದಕ್ಕ ಒಂದಿನ ಹೋಗೋದಕ್ಕ, ಕುಂತು ಎಷ್ಟು ದಿನ ಕಾಯ್ಬೇಕ? ಬೀಳಬ್ಯಾಡು ತಳಕ ಮುಟ್ಟುದೆಲ್ಲೋ ಧಡಕ, ಸೊಮ್ಮೇರೋ ಸಾಯ್ತಿ ಸುಮಕ.
ಬಟ್ಟಿ ಅಂಗಡಿ ಪಾರು ಎಟ್ಟೇನ ದಾರು, ಎಟ್ಟೀರ ಕೂಡ ಚೋರು. ಈ ಬ್ರಾಂಡಿ ಬೀರು ಇಟ್ಟಿಲ್ಲ ದಾರು, ಆದವ ನೋಡ ಗುಟಕ ಸ್ಟಾರು.
ಒಬ್ಬಕ್ಕಿನ ಮಾಡಿ ಲವ್ವ, ಹೋಗಿ ಬಂದೈತಿ ಅರ್ಧ ಜೀವ, ಮತ್ತ ಬೇಕ್ಯಾಕ ಯವ್ವ, ಬ್ಯಾಡಪ್ಪ ಶಿವ ಶಿವ. ಗನ ಬ್ಯಾಡ ಗನ ಬ್ಯಾಡ ಗನ ಬ್ಯಾಡ ಮಾಡುವ ಮನಸ, ನೋಡ್ಕೊಂತೇನೆ ನಾ ನೋಡಿದಂಗ ಕೂಸ, ಒಳ ಒಳಗ ಆಗ್ಯದ ಹೌಸ, ಏ ನೋಡಾಕ ಮಸ್ತದ ಪೇಸ.
ಹೆಂಗ? ಪರಮಾತ್ಮ ಪಾತ್ರ ಕೊಟ್ಟನ ಮಾಡಿ ನಾಟಕ, ಪಂಚ ಜ್ಞಾನೇಂದ್ರಿಯದಕ್ಕೆ ಒಳ್ಳೆ ಕಡಕ. ಸೂತ್ರಧಾರಿ ನಿಂತಾನ ಆಟ ಆಡಸಕ, ಮೇಲೋ ಕೇಳಂತ ಇಟ್ಟನ ಪರಕ. ಶಕುನಿ ಹಂಗ ಇಟ್ಟನ, ಶಕುನಿ ಹಂಗ ಇಟ್ಟನ ಕೊಂಟಲ ತನಕ, ವೇಷಭೂಷಣ ಹಾಕಿ ಬಿಟ್ಟು ಕುಣಿಯಕ.
ಹೆಂಗ?
ಶಕುನಿ ಹಂಗ ಇಟ್ಟನ ಕೊಂಟಲ ತನಕ, ವೇಷಭೂಷಣ ಹಾಕಿ ಬಿಟ್ಟು ಕುಣಿಯಕ.
ಏ ಒಂದಿನ ಬರೋದಕ್ಕ ಒಂದಿನ ಹೋಗೋದಕ್ಕ, ಕುಂತು ಎಷ್ಟು ದಿನ ಕಾಯ್ಬೇಕ? ಬೀಳಬ್ಯಾಡ ಮುಟ್ಟದೆಲ್ಲೋ ಧಡಕ, ಒಮ್ಮೆ ರೋಸಾಯ್ತಿ ಸುಮಕ.
ಹಾಲಿನವರೆಗೆ ನೀರಿನ ನೀರಿಗೆ ತಿಳಿಸನ ಲೆಕ್ಕ, ಸತ್ಯ ನ್ಯಾಯ ನೀತಿ ಮಾಡ್ಯನ ತೂಕ. ಎರಡು ಪರಡ ಮಾಡಿಟ್ಟನ ಸ್ವರ್ಗ ನರಕ, ಸತ್ರು ಬಿಡಲಿಲ್ಲ ಹೋದ್ರಿ ಯಮಲೋಕ. ಏನೇನ ಮಾಡಿರಂತ, ಏನೇನ ಮಾಡಿರಂತ ಹಚ್ಚ ಕೇಳಕ, ನಾವೇ ಮಾಡಿದ್ದು ನಾವೇ ಉಂಡು ಹೋಗಬೇಕ. ಏನೇನ ಮಾಡಿರಂತ ಹಚ್ಚ ಕೇಳಕ, ನಾವೇ ಮಾಡಿದ್ದು ನಾವೇ ಉಂಡು ಹೋಗಬೇಕ.
ಏ ಒಂದಿನ ಬರೋದಕ್ಕ ಒಂದಿನ ಹೋಗೋದಕ್ಕ, ಕುಂತು ಎಷ್ಟು ದಿನ ಕಾಯ್ಬೇಕ? ಬೀಳಬ್ಯಾಡ ತಳಕ, ಮುಟ್ಟದೆಲ್ಲ ಧಡಕ, ಒಮ್ಮೆ ರೋಸಾಯ್ತಿ ಸುಮಕ.
ನಿಷ್ಕಾಮ ಭಕ್ತಿ ಮಾಡೋ ತೊಳಿತದ ಕೊಳಕ, ಆಗ ಕಾಣತದ ಮುಖ ಬಳ ಲೋಕ. ಅವಗುಣ ಅಳದ ಬ್ರಹ್ಮ ಜ್ಞಾನ ಪಡಿಬೇಕ, ಬದಲ ಆಗತದ ಜೀವನ ದಿಕ್ಕ.
ಸತ್ಯದಿಂದ ನಿತ್ಯ, ಸತ್ಯದಿಂದ ನಿತ್ಯ ಮಾಡು ಕಾಯಕ, ಭಕ್ತಿಲಿ ಮುಕ್ತಿ ಪಡೆಯೋ ಜನ್ಮ ಸ್ವಾರ್ಥಕ. ಸತ್ಯದಿಂದ ನಿತ್ಯ ಮಾಡು ಕಾಯಕ, ಭಕ್ತಿಲಿ ಮುಕ್ತಿ ಪಡೆಯೋ ಜನ್ಮ ಸ್ವಾರ್ಥಕ.
ನೀ ಕುಡಿಯೋ ಸಲುವಾಗಿ ದುಡಿತಿ, ದುಡದಷ್ಟ ಕುಡದ ಬರ್ತಿ. ನೀ ಸುಳ್ಳು ಸುಳ್ಳ ಯಾಕ ಕುಡಿತಿ? ಅಂತದ ಏನಾಗೈತಿ?
ನಿಂಗ ಹೆಂಗ ಹೇಳಲಿ, ನಿಂಗ ಹೆಂಗ ಹೇಳಲಿ ಮನಸ್ಸಿನ ನೋವ, ನೋವಿನ ಗಂಟ ಆಗೈತಿ ಕಿವ. ನಿಂಗ ಹೆಂಗ ಹೇಳಲಿ ಮನಸ್ಸಿನ ನೋವ,
ನಿನಗ ಹೆಂಗ ಹೇಳಲಿ ಮನಸ್ಸಿನ ನೋವ, ನೋವಿನ ಗಂಟಾಗೈತಿ ಕಿವ.
ನಿಸ್ಸಂಗನಾಗೆ ದುಡಿಯೋ ಸತ್ಯ ಸಂಗಕ್ಕ, ಕರ್ಮ ಕಳಕೊಂಡು ಆಗತಿದೆ ಕಡಿಕ. ಕೆರ್ರೆ ಹೊಗಳಲೋರ, ಕೆರ್ರೆ ಹೊಗಳಲೋರ, ಹೊಗಳಲೋರ ಹತ್ತಿರೈತಿ ಅರಗಟ್ಟಿ ಬಲಕ, ಅತಿ ಭೀರಪ್ಪನ ಊರು ತುಂಬ ಬೆಳಕ. ಮಗಳ ಸುಮಿತ್ರನ, ಮಗಳ ಸುಮಿತ್ರನ ಕವಿ ಕೌತುಕ, ನಾನು ಹೈಕೋರ್ಟ್ನಿಂದ ಹೊಡೆದಂಗ ಸಿಕ್ಕ. ಸುಮಿತ್ರನ ಕವಿ ಕೌತುಕ, ನಾನು ಹೈಕೋರ್ಟ್ನಿಂದ ಹೊಡೆದಂಗ ಸಿಕ್ಕ.
ಒಂದಿನ ಬರೋದಕ್ಕ ಒಂದಿನ ಹೋಗೋದಕ್ಕ ಕುಂತು ಎಷ್ಟು ದಿನ ಕಾಯ್ಬೇಕ? ಬೀಳಬ್ಯಾಡ ತಳಕ, ಮುಟ್ಟದೆಲ್ಲ ಧಡಕ, ಸುಮ್ಮನಿರೋ ಸಾಯ್ತಿ ಸುಮಕ.
ನಿಸ್ಸಂಗನಾಗೆ ದುಡಿಯೋ. ಇದು ಪಟ್ಟಿ ಅಂಗಡಿ ಪಾರು ಮಾಸ್ತರ್, ನೀನು ಹಾಡಿದಿ, ನಾನು ಹಾಡಿನಿ.
ಪಾರು.
ಯೂಟ್ಯೂಬ್ನವ್ರು ಬಿಡ್ತಾರಲ್ಲ ನಾಳೆ, ಆಚೆ ಕಡೆ ಮಾಸ್ತರ್ನ ಹಾಡು ಬಿಡ್ತಾರ, ಈಚೆ ಕಡೆ ನಂದು ಹಾಡಿ ಬಿಡ್ತಾರ.
ಹಾ, ನೋಡದ್ರಲ್ಲ ಯಾಕೆ ಯಾವಕ್ಕೆ ಲಾಕಿ ಬೀಳ್ತಾವು?
ಯಾ ಹೆಚ್ಚು ಲೈಕ್ ಆಗುತ್ತ ಗೊತ್ತಾಗ್ತದ, ಯಾರ ದಾಟಿ ಒಳಗೆ ಹಾಡ್ಯಾರ, ಯಾರ ಫೇಲ್ ಆಗಿ ಹಾಡ್ಯಾರ.
ಯಾರು ಎಷ್ಟು ತಾಳ್ಮೆಟ್ನಾಗ ಹಾಡ್ಯಾರ
ಇದನ್ನ ಮಾತು ಹೇಳ್ರ ಮಾಸ್ತರ್ BP ಏರ್ಸ್ಕೊಂಡನ, BP ಏರ್ಸ್ಕೊಂಡನ, ನಾನೇ ಸಾಹಿತ್ಯದ ಸರ್ದಾರ್ ಅನ್ಕೊಂಡ ನಾವ.
ಸರ?
ಏ ಮಾಸ್ತರ, ಒಬ್ರು ತಲೆ ಮೇಲೆ ಒಬ್ರು ಕೈ ಇಡಾರ ಹುಟ್ಟ್ಯಾರ ಭಗವಂತ ಜಗತ್ತಿನಾಗ ರಗಡ ಮಂದಿ.
ನಿಮ್ಮ ಸಾಹಿತ್ಯಕ್ಕೆ ನಾವು ಹೆಸರು ಇಟ್ಟಿಲ್ಲ, ನಿಮ್ಮ ಧಾಟಿಗೆ ಅಂದೇವ್ರಿ ಸರ್ ಅವ್ರ.
ಹೌದಿಲ್ಲ?
ಹೌದು, ಕೇಳೋಕ್ಷ.
ಕೇಳೋ. ನಿಸ್ಸಂಗನಾಗೆ ದುಡಿಯೋ ಸತ್ಯ ಸಂಗಕ್ಕ, ಕರ್ಮ ಕಳಕೊಂಡು ಆಗತ್ತಿದ ಕಡಿಕ. ಕೇಳ್ರಿ ಮುಗುಳಲೂರ, ಕೇಳ್ರಿ ಹೊಗಳಲೂರ, ಹೊಗಳಲೂರ ಹತ್ತಿರೈತಿ ಅರಗಟ್ಟಿ ಬಲಕ, ಹತ್ತಿ ಮಾಳಪ್ಪನ ಊರು ತುಂಬ ಬೆಳಕ.
ಮಗಳ ಸೋಮಿತ್ರನ, ಮಗಳ ಸೋಮಿತ್ರನ ಕೈ ಕೌತುಕ, ನನ್ನ ಹೈಕೋರ್ಟ್ನಿಂದ ಹೊಡೆದಾಗ ಸಿಕ್ಕ. ಮಗಳ ಸೋಮಿತ್ರನ ಕೈ ಕೌತುಕ, ನನ್ನ ಹೈಕೋರ್ಟ್ನಿಂದ ಹೊಡೆದಾಗ ಸಿಕ್ಕ.
ಒಂದಿನ ಬರುವುದಕ್ಕ ಒಂದಿನ ಹೋಗುದಕ್ಕ ಕುಂತು ಎಷ್ಟು ದಿನ ಕಾಯ್ಬೇಕ? ತಿಳಿಬ್ಯಾಡ ತಳಕ ಮುಟ್ಟದಿಲ್ಲ ಧಡಕ, ಸುಮ್ಮರು ಸಾಹಿತ್ಯ ಸುಮುಖ.
ನಿಸ್ಸಂಗ, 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 ನಿಸ್ವಾರ್ಥ ಇರ್ಲಿ. ಏನು ವಿಷಯ ಇಟ್ಟಾರ?
ಏನ್ ಇಟ್ಟಾರವ ಹಣ್ಣುಗಳ ವಿಷಯ?
ಅದ ಮರೆತು ಹೋಗಿತ್ತು ನನ್ನ ತಮ್ಮ ಹೇಳಿ ಶಂಕರು.
ಏ ಶಂಕರು ಹೇಳದಲ್ಲ.
ಹಾ, ಹೌದಿಲ್ಲ?
ಏ ಕಂಡಪಟ್ಟಿ.
ನಿನಗ ನಿಮ್ಮ ಮ್ಯಾಲಿನಾಗತ್ತೆ ಹೋಗಿ ಡುಸ್ ತಿಂದು ಬೀಳವ್ರಲ್ಲ ನನ್ನ ಮ್ಯಾಲ್ನ್ಯಾಗ.
ಏ ನೆನಪಿನ ಶಕ್ತಿ ಆಯ್ತು ನಮ್ಮ ಹುಡುಗಗೆ.
ಹಾ, ಹೌದು, ಒಟ್ಟು ಶಾನ್ಯಾರಾಗ್ಯಾರ ನನ್ನ ಮ್ಯಾಲ್ನ್ಯಾಗ ಅವರು.
ಹೌದು ಹೌದು.
ಹೌದು. ಏಯ್, ನನ್ನ ಮಗಗ್ ಹಂಗ್ಯಾಕ್ ಮಾತಾಡ್ತೀವೋ?
ಏ 18 ಪುರಾಣ ಮಾಸ್ತರ್ ಅಂತ ಗುರ್ಲಿ ಮಾಸ್ತರ ಬಿರುದು ಕೊಟ್ಟಾರೆ. ನಾ ಏನು ಸುಮಾರು ಮಾತಾಡಿ ನೀವ ನಿಮ್ಮ ಮಗಗೆ.
ಆ ಹಿಂಗ ಇರ್ಲಿ ಮಾತ.
ಹಾ.
ಯಾಕಪ್ಪ ಅಂದ್ರ ಜಗತ್ತಿನೊಳಗ ಶರೀರ ಶ್ರೇಷ್ಠ ಏನ ಆತ್ಮ ಶ್ರೇಷ್ಠ ಅಂತೇಳಿ ಮಾತು ಕೇಳ್ಯಾರ.
ಏನು ಕೇಳಾರ ಸರ್ ಕಲಾವಿದ್ರು.
ಇದರೊಳಗ ನನಗ ವಿಷಯ ಯಾವ್ದಿರ್ಲಿ ಪತ್ರ,
ನಮಗೆ ಯಾವದಿರ್ಲಿವ?
ಆ ಶರೀರ ಅನ್ನುವಂಥದ ಪಾಲನೆ ನನಗಿರ್ಲಿ, ಆತ್ಮದ ಪಾಲ ಸರ್ಜೋಡಿ ಕಲಾವಂತರಿಗಿರ್ಲಿ.
ಹಾ, ಇದ್ರಾಗ ಅಣ್ಣ ಒಂದು ಮಾತಂದ.
ಏನಂತ?
ತಂಗಿ ತಂಗಿ ಯಾವಾಗ ಹಿಡ್ಕೋತ ಹಿಡ್ಕೋತ ಹೇಳಿ ಏನಂದ?
ಹಾ,
ನೀವು ಹಿಡ್ಕೊಳ್ಳೋದು ಬ್ಯಾರೆ ಹಿಡ್ಕೊಂಡ್ರಿ ಅವ್ರು ಆತ್ಮ ಹಿಡ್ಕೋತ ಇರ್ತೇವೆ. ಗುರ್ಲಿಂಗ್ ಮಾಸ್ತರ್ ಹೇಳಿದ್ರು ನಿಮಗೆ.
ಆತ್ಮ ನಾ ಹಿಡ್ಕೋತೀನಿ, ಶರೀರ ತನಗೆ ಬಿಡ್ತಾನಂದ.
ಅಂದಿದ್ರು ನಿಮ್ಮ ಅಣ್ಣಗಳು.
ಮಾಸ್ತರ, ನೀ ಏನು ವಿಚಾರ ಮನದಾಗ ಮಾಡ್ತಾರ ನನಗೆ ಅಡ್ವಾನ್ಸ್ನೇ ಗೊತ್ತಿರ್ತದ.
ಹೌದಾ? ಒಟ್ಟು
ನಿಮ್ಮನ್ನ ಉಲ್ಟಾ ಹೊಡ್ಸ್ಲಿಕ್ಕ ಲಗ ಹ್ಯಾಂಗ ಹೊಡ್ಸ್ಬೇಕು ನನಗ್ ಕೂಣಲ್ಲ.
ಹೌದಾ?
ನೀ ಎಲ್ಲ ಸೀದಾ ಹೊಡಿತೀನಿ, ನಿಮ್ಮನ್ನ ಉಲ್ಟಾ ಲಗ ಹೊಡಸ್ತೀನಿ.
ಹಿಂಗಾಣಿ.
ಹಿಂಗ ಹಿಂಗ ಹಿಂಗಾನಿ.
ಹಿಂಗಾಣಿ ಹಿಂಬರಿಕೆ ಹೊಡಿದಕ್ಕೆ ಹಿಂಗಾಣಿ ಅಂತಾರ.
ಅಲ್ಲ, ಆತ್ಮ ಸುಮಿತ್ರ ಹಿಡ್ಕೋತಾನ, ದೇಹ ನನಗ್ ಬಿಡ್ತಾನಂದ್ರ ಸಸರಂದ ಅವ್ ಹಿಡ್ಕೋತಾನಂದ. ಇರ್ಲಿ, ಹಂಗೇನಿಲ್ಲ.
ನಿಮ್
ಆತ್ಮನು ಅಷ್ಟೇ ಶ್ರೇಷ್ಠದ ಮತ್ತು ಶರೀರ ಕೂಡ ಅಷ್ಟೇ ಅದ. ಮಾತಾಡುವಂತ ಚಾಣಾಕ್ಷ ಬೇಕು ನಮಗ್ ಮೊದಲ.
ಎರಡು ಎರಡು ಸಮಾನ ಅದಾವು. ಯಾವ ವಿಷಯ ತಿಳ್ಕೊಂಡಿರ್ತಾನೆ ಅವ ಸುಧಾರಣೆ ಕೊಡ್ತಾನೆ.
ಈ ಶರೀರ ಅನ್ನುವಂಥದ್ದು ನನಗಿರ್ಲಿ, ಆತ್ಮ ಅನ್ನುವಂಥದ್ದು ಸರ್ಜೋಡಿ ಕಲಾವಂತರಿಗಿರ್ಲಿ.
ಹೌದು. ಇರ್ಲಿವ.
ಶರೀರ ಅಂತಕ್ಕಂಥದ್ದು ಹ್ಯಾಂಗ ಶ್ರೇಷ್ಠ ನಿಮ್ಮ ಆತ್ಮ ಮಾಸ್ತರ ವಿಷಯ ಮಾತಾಡಕತ್ರ ನನ್ನ ಶರೀರದೊಳಗ ನಿನ್ನ ಆತ್ಮ ಇದ್ದಿರಬಾರದು.
ಏನಿವ? ಏನು ಸಂಬಂಧ ಪಡಬ್ಯಾರ್ದು ಅಲ್ಲಿಗದು.
ನನ್ನ ಶರೀರದೊಳಗ ನಿನ್ನ ಆತ್ಮ ಇದ್ದಿರಬಾರದು. ಇರ್ಲಾರ್ದಂತ ದೃಷ್ಟಾಂತ ನಿನ್ನ ತಾಕತ್ತಿದ್ರ ಅಂತ ದೃಷ್ಟಾಂತ ಕೊಡು.
ನಮ್ಮ ಶರೀರ ಒಳಗ ನಿಮ್ಮ ಆತ್ಮ ಇದ್ರಾಗಿರಬ್ಯಾರ್ದು.
ನಾನು ಮಾತ್ರ ನಿಮ್ಮ ಆತ್ಮ ಹೊರಗ ತೆಗೆದಿಟ್ಟು ಇವತ್ತ ಗುರುನಾಮ ಸ್ಮರಣೆ ಮಾಡ್ಲಿಕ್ಕೆ ಹಸ್ತ ನನ್ನ ಶರೀರದಿಂದ ಒಂದು ಗುರುನಾಮ ಸ್ಮರಣೆ.
ಹೌದು ಹೌದವ.
ನಿಮ್ಮ ಆತ್ಮ ಹೊರಗ ತೆಗೆದಿಟ್ಟು ಹ್ಯಾಂಗ ಕೇಳುವ ಮಾತು ನೆನಪಿಗೆ ಬರ್ಲಾಕತ್ತದ.
ಹೆಂಗ ಬರ್ತೈತವ?
ಕಬೀರದಾಸರ ಮನೆಗೆ ಸಂತರ ದಿಂಡೆ ಬಂದಿತ್ತು.
ಬಂದಿತ್ರಿಪ್ಪ.
ರಾತ್ರಿ 8-9 ಗಂಟೆಗೆ ವಸ್ತಿಗೆ ಬಂದ್ರು. ಆಗಾಗ ಆಗಾಗ ಸಂತರಾಗಿರ್ತಕ್ಕಂದ್ರು ಕಬೀರದಾಸರ ಮನೆಗೆ ಹೋಗ್ತಿದ್ರು, ಆಗಾಗ ಬರ್ತಿದ್ರು.
ಹೋತಿದ್ರು.
ಬರುವಂತ ಸಂದರ್ಭದಾಗ ಒಂದು ದಿನ 8-9 ಗಂಟೆಗೆ ಕಬೀರದಾಸರ ಮನೆಗೆ ಸಂತರ ದಿಂಡೆ ಬತ್ತು.
ಹೌದು. ಬತ್ತೇವ ಸಂತ್ರದ ಹಿಂಡಿ.
ಅವ್ರಿಗೆ ಎಟ್ಟು ಬೇಕಿತ್ತಲ್ಲ ಆಟ ಊಟ ಮಾಡಿಸಿ ಮಲಗಿಸಿರು.
ಹೌದು.
ಬೆಳಗ್ಗೆ ಎದ್ದು ನಾಷ್ಟ ಮಾಡಿ ಅವ್ರನ್ನ ಅತಿಥಿ ಸತ್ಕಾರ ಮಾಡಿ ಕಳಿಸಿ ಕೊಡ್ಬೇಕಾಗಿತ್ತು.
ಹೌದು.
ಅವ್ರ ಮನೆಯೊಳಗೆ ಬಹಳ ಕಡು ಬಡತನಿತ್ತು. ಮುಂಜಾನೆ ನಾಷ್ಟ ಮಾಡ್ಬೇಕಂದ್ರ ಆ ಊಟಕ್ಕರ ಏನಾರ ಮಾಡ್ಬೇಕ, ಏನೇನು ಸಕ್ಕರೆ ಚಾಪಡಿ ಕೂಡ ಏನ ರವಾ ಸರ್ತಿ ಇದ್ದಿದ್ದಿಲ್ಲ.
ಏನು ಇದ್ದಿಲ್ಲ ಮನ್ಯಾಗ.
ಅವಾಗ ಹೆಂಡ್ತಿ, ಕಬೀರದಾಸನ ಹೆಂಡ್ತಿ ಹೇಳ್ತಾಳ.
ಏನ್ ಹೇಳ್ತಾಳ?
ಪತಿದೇವ, ಸಂತರ ದಂಡೆ ಮಾತ್ರ ರಾತ್ರಿ ವಸ್ತಿಗೆ ಬಂದದ, ಊಟ ಮಾಡಿ ಮಲ್ಕೊಂಡಾರ.
ಹೌದು. ಎಟ್ಟಿದ್ದೆಲ್ಲ ತಿಂದು ಮರ್ಕೊಂಡಾರ ಈಗ.
ಎಟ್ಟಿದೆಲ್ಲ ಪಂಚಾಮೃತದ ಅಡಿಗೆ ಊಟ ಮಾಡ್ಯಾರ, ಅಡಿಗೆಲ್ಲ ತೀರ್ಯಾದ ಮನಿಯೊಳಗ.
ಹೌದು.
ಮತ್ತ ಬೆಳಗ್ಗೆ ನಾಷ್ಟ ಮಾಡ್ಬೇಕಾರೆ ಏನ್ ಮಾಡ್ಬೇಕ್ರಿ? ಚಾ ಮಾಡ್ಬೇಕ್ರೆ ಸಕ್ಕರೆ ಕೂಡ ಇಲ್ಲ.
ಹೌದು.
ಹಂಗ ಮಾಡೋಣ್ರಿ ಅಂದ್ಲಕ್ಕಿ ಹೆಂಡತಿ.
ಹೆಂಗ ಮಾಡೋನು?
ಅವಾಗ ಗಂಡ ಆಗಿರ್ತಕ್ಕಂಥವ ಎಲ್ಲ ಊರಾಗ ಸಾಲ ಕೇಳ್ಬೇಕಂದ್ರ ಊರಾಗ 1 ರೂಪಾಯಿ ಯಾರು ಕೊಡವ್ರಿಲ್ಲ. ಊರು ತುಂಬಾ ಸಾಲ ಇತ್ತು ಇವ್ರದು.
ಯಾರು 1 ರೂಪಾಯಿ ಸುದಕ್ಕೆ ಕೊಡ್ಲಿಲ್ಲ.
ದುಡದು ತಿನ್ನೋ ಬಡಪಾಯಿ ಇವ್ರಿದ್ರು.
ಹೌದವ.
ಅಂತ ಸಂದರ್ಭದಾಗ ಏನಾಯ್ತು, ಮಗ ಕಮಾಲ ಮತ್ತು ತಂದೆ ಕಬೀರದಾಸ ಕೂಡ್ಕೊಂಡು ಒಂದು ಪ್ಲಾನ್ ಮಾಡ್ಕೊಂಡು ಊರೊಳಗ, ಊರು ಬಿಟ್ಟು ಒಂದ್ ಸ್ವಲ್ಪ ದೂರ ಇತ್ತು, ಊರೊಳಗನ ಲಾಸ್ಟ್ ಅಂಗಡಿ, ಒಂದು ಅಂಗಡಿಗೆ ಹೋದ್ರು.
ಶೆಟ್ಟರ ಅಂಗಡಿಗೆ.
ಲಾಸ್ಟ್ ಶೆಟ್ಟರ್ ಅಂಗಡಿ ಹೋಗಿದ್ರು. ಅಂತ 11-12 ಗಂಟೆ ಸುಮಾರು ಶೆಟ್ಟರ್ ಅಂಗಡಿ ಬಾಗಿಲು ಕುಲ್ಲ ಕದ ಹಾಕಿತ್ತು.
ಹಾಕಿತ್ತವ.
ಅವಾಗ ಈ ಕಬೀರದಾಸನ ಮಗ ಏನು ಮಾಡಿದ?
ಕಮಲ.
ಕಮಾಲ.
ಹೌದು.
ಕಮಾಲ ಒಂದು ಕಿಟಕಿತ್ತು ಅಂಗಡಿಗೆ, ಕಿಟಕಿ ಒಳಗಿಂದ ಮಗ ಕಮಾಲ್ನ ಒಳಗ ಹಾಕಿ ಒಳಗ ಬಿಟ್ಟ.
ಬಿಟ್ಟೆವ.
ಸಂತರಿಗೆ ಎಷ್ಟು ಚಾಪಡಿ, ಸಕ್ಕರೆ, ಬೆಲ್ಲ, ಬೇಳೆ ಏನು ಬೇಕಲ್ಲ.
ಹೌದು.
ಸಂತರಿಗೆ ಮುಂಜಾನೆ ಎಷ್ಟು ಹತ್ತದಲ್ಲ ಅಷ್ಟೇ ವಸ್ತುಗಳನ್ನ ಹೊರಗೆ ತಗೊಂಡು ತಂದಿ ಕೈಯಾಗ ಕಿಟಕಿಯಾಗಿ ಎತ್ತಿ ಕೊಟ್ಟ ಮಗ ಕಮಾಲ.
ಕೊಟ್ಟ ತಂದೆ ಕೈಯಾಗ.
ತಂದೆ ಕೈಯಾಗ ಕೊಟ್ಟ, ತಂದೆ ಎತ್ತಿ ತಗೊಂಡ. ಅವಾಗ ಹೊರಗ ಆ ಮಗ ಹುಡುಗ ಕಿಟಕಿಯಾಗಿಂದ ದಾಟಿ ಬರ್ಬೇಕತ್ತಾನ.
ಏನ್ ಮಾಡ್ತಾರೆ ವಿಚಾರ?
ಮನದಾಗ ವಿಚಾರ ಮಾಡ್ತಾನ, ಹಿಂಗೆ ಬಿಟ್ಟು ಹೋದ್ನಪ್ಪ ಅಂದ್ರ ಮತ್ತೊಬ್ಬ ಯಾರ ಬಂದು ತುಡುಗು ಮಾಡ್ಕೊಂಡು ಬಂದು ಹೋದ್ರಪ್ಪ ಅಂತಾರ, ಮುಂದ ನನ್ನ ಮೇಲೆ ಬಂದ ಧರ್ಮಕ್ಕೆ ಧಕ್ಕೆ ಬರ್ತದ.
ಅದು ನಮ್ಮ ಮೇಲೆ ಹೌದು.
ಬ್ಯಾಳ ಕರ್ಮದ ಹಾದಿ ಹಿಡಿದಂಗ ಆಗ್ತದ.
ಹೌದು.
ಬ್ಯಾಡ ತಿಳ್ಕೊಂಡ ಗಡಬಡಿಸ್ ಸಪ್ಪಳ ಮಾಡಿ ಸಾವ್ಕಾರನ ಅಂಗಡಿ ಮಾಲೀಕನ ಎಬ್ಬಿಸಿದವ.
ಹುಡುಗಿ ಅಬಸ್ದ.
ಆ ಸಪ್ಪಳ ಮಾಡಿದ ಸಪ್ಪಳಕ್ಕ ಅಂಗಡಿ ಮಾಲಕ ಎದ್ದ.
ಹೌದು.
ಯಾರೋ ಅಂಗಡಿ ಒಳಗ ತುಡುಗ ಮಾಡ್ಲಿಕ್ಕೆ ಬಂದಾರ ತಿಳ್ಕೊಂಡು ಎದ್ದು ಒಳಗಿಂದ ಬರಗೋಡದನ ಇವು ಹುಡುಗಾಗಿರ್ತಕ್ಕ ಅರ್ಧ ಶರೀರ ಹೊರಗೆ ಹೋಗಿತ್ತು ಅಂದ.
ಇವನ ಅರ್ಧ ಶರೀರ ಹೋಗಿತ್ತು.
ಎಲ್ಲಿ? ಕಿಟಕಿ ಒಳಗಿಂದ ಅರ್ಧ ಶರೀರ ಹೊರಗೆ ಹೋಗಿತ್ತು.
ಕಿಟಕಿಯಾಗ.
ಅರ್ಧ ಶರೀರ ಮಾತ್ರ ರುಂಡದಿಂದ ಈ ಕಡೆ ಮಾತ್ರ ಇದ್ದಿತ್ತು. ರುಂಡ ಮಾತ್ರ ಹೊರಗೆ ಹೋಗಿತ್ತು.
ಹೌದವ, ಹೌದು. ಹೌದು.
ತಂದೆಗೆ ಕಬೀರದಾಸ ಮಗ ಕಮಾಲನ ಕೈ ಹಿಡಿದು ಹೊರಗೆ ಜಗತ್ತಿದ್ದ.
ಹೌದು.
ಆ ಅಂಗಡಿ ಮಾಲಕ ಕಾಲ್ ಹಿಡಿದ, ಹುಡುಗನ ಕಾಲ್ ಹಿಡಿದು ಒಳಗೆ ಜಗತ್ತಿದ್ದ.
ಇವ ಹೊರಗೆ ಜಾಕುದು, ಅವ ಒಳಗೆ ಜಾಕುದು.
ಹುಡುಗ ನಡಕ ಅಡ್ಕೋತನ್ಯಾಗ ಅಡಕೆ ಸಿಕ್ಕಂಗ ಆಯ್ತು ಬಂಧುಗಳೇ.
ಹೌದು ಹೌದವ.
ಆ ಸಂದರ್ಭದಾಗ ಮಗ ಕಮಾಲ ಮಾತು ಹೇಳ್ತಾನ ತಂದಿಗೆ.
ಏನಂತ ಹೇಳ್ತಾನ್ರಿಪ್ಪ?
ಯಪ್ಪ, ಹಿಂಗೆ ಜಕ್ಕೋತ ಕೂತ್ರ ಮುಂದಾಗ ಕೆಲಸ ಕೊಡುವುದಿಲ್ಲ.
ಹೌದು.
ನೀ ಹೋಗಿ ನನ್ನ ರುಂಡ ಕಡ್ಕೊಂಡು ಹೋಗಿ ಮುಚ್ಚಿಡು, ಮೊದಲು ಸಂತರಿಗೆ ಊಟಕ್ಕೆ ಹಾಕಂದವ.
ಹೌದು, ನೋಡ್ರಿ ಮಾತ.
ಮಗನ ಪರಿಜ್ಞಾನ ಇರ್ಲಾರ್ದನೆ ಪಂಡರಪುರ ವಿಠ್ಠಲನ ಮ್ಯಾಲ ಭಕ್ತಿ ಇತ್ತು ಕಬೀರದಾಸಗ.
ಎತ್ರಿ ಅವ.
ನಂಬಿಕೆ ವಿಶ್ವಾಸ ಇಟ್ಟಿದ್ದ.
ಹೌದು.
ಮಗನ ರುಂಡ ಕಡ್ಕೊಂಡು ಹೋಗಿ ಮನಿಯೊಳಗ ಮುಚ್ಚಿಟ್ಟ. ಬೆಳಗ್ಗೆ ಎದ್ದು ಕೂಡ ಪಂಚಾಮೃತದ ಭೋಜನೆಯನ್ನ ಮಾಡಿಸಿ ಸಂತರು ನನ್ನ ಊಟ ಮಾಡಿಸಿ ದಿಂಡೆಯನ್ನ ಬೀಳ್ಕೊಡ್ಲಿಕ್ಕತ್ತಿದ್ರು ಹೊರಗ, ಊರು ಹೊರಗ.
ಹೊರಗೆ ಹಚ್ಕೊಡ್ಲಾಕತ್ತಿದ್ರು.
ಹೊರಗ ಕಳಿಸುವಂತ ಸಂದರ್ಭದಾಗ ಹರಿನಾಮ ಸ್ಮರಣೆ ಮಾಡ್ಕೋತ ಮಾಡ್ಕೋತ ಪಂಡರಪುರ ವಿಠ್ಠಲನ ಧ್ಯಾನ ಮಾಡ್ಕೋತ ಸಂತರ ಹಾಡ್ಕೋತ ಹಾಡ್ಕೋತ ಹೊರಗೆ ಹೊಂಟಿದ್ರು.
ಹೌದು.
ಆ ಸಂದರ್ಭದಾಗ ಹುಡುಗನ ದಡ ಏನ ಅಂಗಡಿ ಒಳಗಿತ್ಲ ಬಂಧುಗಳೇ.
ದಡ ದಡ.
ಆ ಅಂಗಡಿ ಒಳಗಿರ್ತಕ್ಕಂಥ ದಡ ಮಾಲೀಕ ಏನ್ ಮಾಡಿದ? ಅಂಗಡಿ ಮಾಲೀಕ
ಏನ್ ಮಾಡಿದವ ಶೆಟ್ಟ?
ಊರ ಅಗಸ್ಯ ಬಾಗಿಲಿ ದ್ವಾರ ಬಾಗಿಲಿಗೆ ಕಟ್ಟಿದ್ದ ಅವ, ದ್ವಾರ ಬಾಗಿಲಿಗೆ ಕಟ್ಟಿದ್ದ.
ಹೌದು.
ಯಾವುದು ದಡ ದ್ವಾರ ಬಾಗಿಲು ಕಟ್ಟಿದ್ದ.
ಹುಡುಗಂದು.
ಹುಡುಗನ ದಡ ದ್ವಾರ ಬಾಗಿಲು. ಸಂತರ ದಿಂಡೇದಾಗ ಸಂತರ ವಿಠ್ಠಲನ ಭಜನೆ ಮಾಡ್ಕೋತ ವಿಠ್ಠಲನ ಭಜನೆ ಮಾಡ್ಕೋತ ತಾಳ ಹೊಡ್ಕೋತ ಹೋಗ್ತಿದ್ರು.
ಹೋಗ್ತಿದ್ರು.
ಹೋಗುವಂತ ಸಂದರ್ಭದಾಗ ಮ್ಯಾಲ ಸೂಲಕ್ಕೇನ ಆ ಕಂಬಕ್ಕ ಬಗೆದಿರ್ತಕ್ಕಂಥ ದಡ ಏನದಲ್ಲ, ಹುಡುಗ ದ್ವಾರ ಬಾಗಿಲು ಕಟ್ಟಿರ್ತಕ್ಕಂಥ ಹುಡುಗನ ದಡ.
ಹುಡುಗನ ದಡ, ಹೌದು.
ಆತ್ಮ ಹಾರಿ ಹೋಗ್ಯದ.
ಆತ್ಮ ಹಾರಿ ಹೋಗ್ಯದ.
ನಮ್ಮ ಜೀವಾತ್ಮ ಹೋಗ್ಯದ, ಶರೀರ ಮಾತ್ರ ಅದ ಕರೆ.
ಹೌದು.
ದಿಂಡೆ ಹೋಗುವಂತ ಸಂದರ್ಭದಾಗ ವಿಠ್ಠಲನ ಚಪ್ಪಾಳಿಗೆ ಹೊಡೆದ ವಿಠ್ಠಲನ ಧ್ಯಾನ ಮಾಡ್ತಿತ್ತು ಬಂಧುಗಳು. ಚಪ್ಪಾಳಿಗೆ ಹೊಡೆದ ವಿಠ್ಠಲನ ಧ್ಯಾನ ಮಾಡ್ತಿತ್ತು.
ನೋಡ್ರಿ ಶರೀರ ಹುಡುಗಂದು.
ವಾ, ಇಲ್ಲಿ ಆತ್ಮ ಐತನ ನಿಂಬದ?
ಆತ್ಮ ಇಲ್ಲ ಅದ್ರಾಗ.
ಆತ್ಮ ಇಲ್ಲ. ಆತ್ಮ ಇರ್ಲಾರ್ದೆ ನಮ್ಮ ಶರೀರ ಕೆಲಸ ಮಾಡ್ಯದ.
ಹೌದು.
ಹಂಗ ನಮ್ಮ ಶರೀರ ಇರ್ಲಾರ್ದೆ ನಿಮ್ಮ ಆತ್ಮ ಏನು ಕೆಲಸ ಮಾಡ್ಯದ ಹೇಳ್ರಿ ಮಾಸ್ತರ ಮುಂದಿನ ಸಂಧಿಗೆ.
ಯಾವ ಸಂತ್ರ ಹೋಗು ಮುಂದೆ ಚಪ್ಪಾಳಿ ಹೊಡೆದಂತ ಹೇಳ್ರಿ ನಿಮ್ಮ ಆತ್ಮ.
ಹಾ, ಹೌದಿಲ್ಲ?
ಹೌದು.
ಆತ್ಮ ಕಣ್ಣಿಗೆ ಕಾಣೋದಿಲ್ಲ.
ಹೌದು.
ಹೌದಿಲ್ಲ? ಅದ ಆಕಾರ ಗೊತ್ತಿಲ್ಲ, ಬಣ್ಣ ಗೊತ್ತಿಲ್ಲ, ಕುಲ ಗೊತ್ತಿಲ್ಲ, ಅಕ್ಕ ಅದು ಹೆಂಗೈತಿ ಅನ್ನೋದು ಗೊತ್ತಿಲ್ಲ.
ಗೊತ್ತಿಲ್ಲ ಮಾಮ.
ಆತ್ಮ ಮಾತ್ರ ಅಮರದ.
ಹೌದು.
ಇದು ಅಮರದ ಕರೆ, ಅದರ ಪವಾಡ ಏನೈತಿ?
ಅದ್ರ ಬೇಕಲ್ಲ ಉದಾಹರಣೆ ಅದ್ರದ್ದು.
ಸುಮ್ಮನೆ ಸುಮಿತ್ರಬಾಯಿ ನಿನ್ನೊಳಗ ಆತ್ಮ ಐತಿ ತಿಳ್ಕೊಂಡು ನೀ ಜೀವಂತ ಐತಿ ಇಂಥ ಪಾಲ್ತು ಮಾತಾಡಬೇಡ್ರಿ.
ಏ ಇದು ಪೌರಾಣಿಕ ಬಾ ಇಂಥ ಅಗದಿ ಲೆಕ್ಕಕ್ಕೆ ಹಚ್ಚಿ ಮಾತಾಡುದು.
ಯಾಕಂದ್ರೆ ಕೀರ್ತನ ಪುಟಗಳು ನಿಮ್ಮ ಮ್ಯಾಳ್ನ್ಯಾಗದ್ರಿ, ಕೀರ್ತನ ಪುಟಗಳು ಅವ್ವಾನ ಮಾಸ್ತರ.
ಮುತ್ಯಾಗಳು.
ಆ ದೊಡ್ಡ ಮುತ್ಯಗಳು. ನನ್ನ ಮಗಳ ಮನ್ಯಾಗ ಬಂದ್ರ ಮುತ್ಯ ಆಗ್ತಾನ ಅವ.
ಪ್ರವಚನಕಾರರು. ನಮಗೇನು ಕೂನಿಲ್ರಿಪ್ಪ, ನಿಮ್ಮ ಇಷ್ಟ.
ಹಿಂಗ ಹೌದಿಲ್ಲ?
ಹೌದು, ಹೌದು.
ಅದಕ್ಕಾಗಿ ನನ್ನ ಶರೀರ ತೆಗೆದಿಟ್ಟು ನಿನ್ನ ಆತ್ಮ ಹೆಂಗ ಬೆಳೆಸ್ತೀರಿ ಬೆಳೆಸ್ರಿ.
ಹೌದು.
ಇವತ್ತು ನಿನ್ನ ಆತ್ಮ ಹೊರಗೆ ತೆಗೆದಿಟ್ಟ ನಮ್ಮ ಶರೀರ ಆಗಿರ್ತಕ್ಕ ಕಬೀರದಾಸನ ಮಗ ಕಮಾಲ್ ಆಗಿರ್ತಕ್ಕಂಥವ ಪಂಡರಪುರ ವಿಠ್ಠಲನ ಧ್ಯಾನ ಮಾಡಿದ, ಶರೀರ ಚಪ್ಪಾಳಿಗೆ ಹೊಡೆದ ಧ್ಯಾನ ಮಾಡಿದ ಬಂಧುಗಳೇ ಅನ್ನುವಂಥ ಮಾತನ್ನ ಹೇಳಿ ಬಹಳ ಮಾತನಾಡ್ಲಾರ್ದನೆ ಒಂದೇ ನುಡಿ ಹಾಡಿ.
ಹೌದು. ಹೇಳುವ ಹೇಳ. ಒಂದು ನುಡಿ ಹಾಡು ಸರ್ ಕಲಾವಿದರಿಗೆ.
ಹೆಂಗ?
ಹೇಳವ.
ನಿಸ್ಸಂಗನಾಗಿ ದುಡಿಯೋ ಸತ್ಯ ಸಂಗಕ್ಕ ಕರ್ಮ ಕಳಕೊಂಡು ಆಗತ್ತಿದೆ ಕಡಿಕ. ಮುಗಳೂರ ಹತ್ತಿರ ಐತಿ ಯರಗಟ್ಟಿ ಬಲಕ, ಹಟ್ಟಿ ಮಾಳಪ್ಪನ ಊರ ತುಂಬ ಬೆಳಕ.
ಮಗುಳಳ ಸೌಮಿತ್ರ, ಮಗುಳಳ ಸೌಮಿತ್ರನ ಕವಿ ಕೌತುಕ, ನನ್ನ ಹೈಕೋರ್ಟ್ನಿಂದ ಹೊಡೆದಂಗ ಸಿಕ್ಕ. ಮಗುಳಳ ಸೌಮಿತ್ರ ಕವಿ ಕೌತುಕ, ನನ್ನ ಹೈಕೋರ್ಟ್ನಿಂದ ಹೊಡೆದಂಗ ಸಿಕ್ಕ. ಬಟ್ಟಿ ಅಂಗಡಿ ಪಾರು ಇಟ್ಟಿ ಏನದಾರು ಎಟ್ಟೇರ ಕೊಡ ಚುರು, ಈ ಗ್ರಂಡಿ ಬೀರು ಎಟ್ಟೆಲ್ಲ ನಾದಾರು ಅದಾವ ನೋಡ ಗುಟ್ಟು ಕಷ್ಟಾರು. ಆ ಆ ಆ.